Hi hello guys, welcome back to Triveni Ramesh YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀವಿ. ನಾನಿವತ್ತು ಬೆಂಡೆಕಾಯಿ ಪಲ್ಯ ಮಾಡಿ, ಬೆಂಡೆಕಾಯಿ ಪಲ್ಯ ಜೊತೆಗೆ ರಾಗಿ ರೊಟ್ಟಿ ಮಾಡೋಣ ಅಂತ. ನಮ್ಮ ಹಳ್ಳಿ ಸ್ಟೈಲಲ್ಲಿ ಯಾವ ಥರ ಬೆಂಡೆಕಾಯಿ ಪಲ್ಯ ಮಾಡ್ತೀವಿ ಆ್ಯಂಡ್ ರಾಗಿ ರೊಟ್ಟಿ ಯಾವ ಥರ ಮಾಡ್ತೀವಿ ಅಂತೇಳಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಈರುಳ್ಳಿ, ಟೊಮೊಟೊ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಚ್ಕೊಂಡಿದ್ದೀನಿ. ಆ್ಯಂಡ್ ಬದನೆ ಬದನೆಕಾಯಿ ಅಲ್ಲ ಸಾರಿ ಬೆಂಡೆಕಾಯಿ ಕೂಡ ಹಚ್ಕೊಂಡಿದ್ದೀನಿ. ಈಗ ಒಂದು ಬಾಣಲಿಗೆ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಸಾಸಿವೆ, ಆಮೇಲೆ ಜೀರಿಗೆ ಸ್ವಲ್ಪ ಮಿಕ್ಸ್ ಇರೋದನ್ನು ಸ್ವಲ್ಪ ಹಾಕ್ಕೊಂಡು ಅದು ಎಣ್ಣೆ ಕಾಯೋವರೆಗೂ ಕರ್ಬೇವಿನ ಸೊಪ್ಪು ಇದ್ದರೆ ಹಾಕ್ಕೋಬೋದು. ಈ ನಮ್ಮ ಮನೇಲಿ ಇರಲಿಲ್ಲ, ನಾನು ಹಾಕಿಲ್ಲ. ಸಾಸಿವೆ ಎಲ್ಲ ಚಟಪಟ ಅಂತ ಅಂದಾದಮೇಲೆ ಈರುಳ್ಳಿ ಹಚ್ಕೊಂಡಿರ್ತೀವಲ್ಲ, ಅದು ಈರುಳ್ಳಿ ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಬ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೊಬೇಕು. ಅಂದರೆ ಸ್ವಲ್ಪ ಬೆಂದರೆ, ಈರುಳ್ಳಿ ಬೆಂದರೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಅದಾದಮೇಲೆ ಸ್ವಲ್ಪ ಫ್ರೈ ಆಗಿರುತ್ತಲ್ಲ, ಎಷ್ಟು ಬೇಕೋ ಅಷ್ಟು ಈರುಳ್ಳಿ ಹಾಕ್ಕೋಬೋದು. ಸ್ವಲ್ಪ ಫ್ರೈ ಆದಮೇಲೆ ನಾವು ನೋಡಿ ಈಗ ಹಸಿಮೆಣ್ಸಿಕಾಯಿ ಮತ್ತು ಟೊಮೊಟೊ ಆ್ಯಡ್ ಮಾಡ್ಕೋಬೋದು ಇದ್ರ ಜೊತೆಗೆ. ಹಸಿಮೆಣ್ಸಿಕಾಯಿ ಮುಂಚೆನೇ ಹಾಕ್ಕೊಂಡ್ರೆ ಚೆನ್ನಾಗಿ ಫ್ರೈ ಆಗುತ್ತೆ. ಅಂದರೆ ಎಣ್ಣೆ ಮಕ್ಕಳು ಎಲ್ಲ ಇರೋ ಮನೇಲಿ ಎಣ್ಣೆದು ಘಾಟೆಲ್ಲ ಬರುತ್ತಲ್ಲ, ಹಸಿಮೆಣ್ಸಿಕಾಯಿ ಆದ ತಕ್ಷಣ ಘಾಟೆಲ್ಲ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಲೇಟಾಗೆ ಹಾಕ್ತೀನಿ. ನಮ್ಮ ಮನೆಯವರು ಒಂದು ಸ್ವಲ್ಪ ಅದಕ್ಕೆ ದೂರ, ಒಂದು ಸ್ವಲ್ಪ ಘಾಟ್ ಬಂದರೆ ಸಾಕು ಅಕ್ಷಿ ಅಕ್ಷಿ ಅಂತ ಇರ್ತಾರೆ. ಅದಕ್ಕೋಸ್ಕರ ನಾನು ಈರುಳ್ಳಿ ಎಲ್ಲ ಹಾಕಿದ್ಮೇಲೆ ಹಸಿಮೆಣ್ಸಿಕಾಯಿ ಹಾಕ್ತೀನಿ, ಆಗ ಸ್ವಲ್ಪ ಘಾಟ್ ಬರೋದಿಲ್ಲ ಅಂತ ಹೇಳಿ. ನೋಡಿ ಇನ್ನೇನೆಲ್ಲ ಫ್ರೈ ಆಗ್ತಾಯಿದೆ. ಸ್ವಲ್ಪ ಈರುಳ್ಳಿನೂ ಫ್ರೈ ಆಗಿದೆ, ಹಾಗೆ ಹಸಿಮೆಣ್ಸಿಕಾಯಿನೂ ಫ್ರೈ ಆಗಿದೆ. ಈಗ ಟೊಮೊಟೊ ಆ್ಯಡ್ ಮಾಡ್ಕೋತಾ ಇದ್ದೀನಿ ಇದನ್ನು. ಟೊಮೊಟೊ ಆ್ಯಡ್ ಮಾಡಿದ್ಮೇಲೆ ಸ್ವಲ್ಪ ತಳ ಹಿಡಿಯುತ್ತೆ, ಅದಕ್ಕೋಸ್ಕರ ಅದನ್ನು ರೌಂಡ್ ಮಾಡ್ತಾನೆ ಇರಬೇಕು, ಅಂದರೆ ತಿರುತ್ತಾನೆ ಇರಬೇಕು. ಅದು ಜಾಸ್ತಿ ಹೈ ಫ್ಲೇಮ್ ಇಟ್ಕೊಂಡ್ರೆ ಒಂದು ಸ್ವಲ್ಪ ಸೀದಾಗಿ ಆಗಿಬಿಡುತ್ತೆ, ಅದಕ್ಕೋಸ್ಕರ ಅದನ್ನು ತಿರುತ್ತಾನೆ ಇದ್ದರೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಟೊಮೊಟೊ ಎಲ್ಲ ಫ್ರೈ ಆದಮೇಲೆ ಈಗ ಬೆಂಡೆಕಾಯಿ ಆ್ಯಡ್ ಮಾಡಬೇಕು. ನಾನೇನು ಬೆಂಡೆಕಾಯಿನ ಹುರ್ಕೊಂಡಿಲ್ಲ ಗೈಸ್, ಹುರ್ದು ಹಾಕಿದ್ರೆ ಅದು ಸ್ವಲ್ಪನೇ ಆಗಿಬಿಡುತ್ತೆ. ಇದನ್ನು ಈ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡಿದ್ರೆ ಅದು ಒಂದು ಸ್ವಲ್ಪ ಅಂಟಂಟು ಬರುತ್ತಲ್ಲ, ಅದೆಲ್ಲ ಬಿಟ್ಕೊಳ್ಳುತ್ತೆ. ಹುರ್ದಾಕಿದ್ರೂ ಬಿಟ್ಕೊಳ್ಳುತ್ತೆ. ಹೀಗೆ ಫ್ರೈ ಎಣ್ಣೆಯಲ್ಲೇ ಫ್ರೈ ಮಾಡಿಬಿಡಬೇಕು. ಫುಲ್ ಎಣ್ಣೆಯಲ್ಲೇ ಫ್ರೈ ಆದರೆ ಡ್ರೈ ಆಗುತ್ತೆ ಅದೂ.
ಏನು ಅಷ್ಟಾಗಿ ಏನು ಇದಿರಲ್ಲ. ನೋಡಿ ಯಾವ ಥರ ಡ್ರೈ ಆಗಿದೆ, ಫುಲ್ ಡ್ರೈ ಆಗುತ್ತೆ, ಏನು ಅಂಟಂಟೇನು ಇರೋದಿಲ್ಲ. ಇವರೇನಪ್ಪ ಹಾಗೆ ಹಾಕಿದ್ದಾರೆ ಅಂತ ಎಲ್ಲ ಏನು ಅಂದ್ಕೋಬೇಡಿ. ಅದಾದಮೇಲೆ ಸ್ವಲ್ಪ ಉಪ್ಪು, ಆಮೇಲೆ ಖಾರದ ಪುಡಿ, ಲೈಟಾಗಿ ಮೆಣಸಿನ್ಕಾಯಿ ಸ್ವಲ್ಪ ಹಾಕಿದರೆ ಖಾರದ ಪುಡಿ, ಹಾಗೆ ಗರಂ ಮಸಾಲೆ, ಸ್ವಲ್ಪ ಧನಿಯಾ ಪುಡಿ ಅಷ್ಟೇ ಆ್ಯಡ್ ಮಾಡಿಬಿಟ್ಟು ಸ್ವಲ್ಪ ನೀರು ಹಾಕಿದ್ರೆ ಅದೆಷ್ಟು ಬೇಯೋದಕ್ಕೆ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಅಂಟುತ್ತೆ ಎಲ್ಲದಕ್ಕೂ. ಬರೀ ಪೌಡ್ರ್ ಪೌಡ್ರೇ ಇದ್ದರೆ ಬಾಣಲಿಗೆ ಎಲ್ಲ ಕಚ್ಕೊಂಡ್ಬಿಟ್ಟು ಸೀದಾಗ ಆಗೋಗುತ್ತಲ್ಲ, ಅದಕ್ಕೋಸ್ಕರ ಲೈಟಾಗಿ ಸ್ವಲ್ಪ ನೀರು ಹಾಕಬೇಕು. ಹಂಗಂತ ಜಾಸ್ತಿ ಹಾಕೊಂಡ್ರೆ ಹುಳಿ ಸಾಂಬಾರು ಆಗೋಗ್ಬಿಡುತ್ತೆ. ಗರಂ ಮಸಾಲೆ ಹಾಕಿರೋದ್ರಿಂದ ಕಲರ್ ಈ ಥರ ಬಂದಿದೆ. ಲಾಸ್ಟಲ್ಲಿ ಸ್ವಲ್ಪ ಕಾಯಿ ತುರಿ ಹಾಗೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಪಲ್ಯ ಅಂತೂ ಸೂಪರಾಗಿರುತ್ತೆ. ನಮ್ಮ ಮನೆಯವರಿಗೆ ಫೇವ್ರೇಟ್ ಪಲ್ಯ ಅಂದರೆ ಬೆಂಡೆಕಾಯಿ ಪಲ್ಯ ಮತ್ತು ಮಿಕ್ಸ್ ತರಕಾರಿ ಪಲ್ಯ. ಅದು ಬಿಟ್ಟರೆ ಇದನ್ನು ಚೆನ್ನಾಗಿ ತಿಂತಾರೆ. ರೊಟ್ಟಿ ಜೊತೆ ಇಲ್ಲ ಚಪಾತಿ ಜೊತೆ ಮಾಡಿದ್ರೆ ಸೂಪರಾಗಿರುತ್ತೆ ಕಾಂಬಿನೇಷನ್ ಅಂತೂ. ಫೈನಲಿ ಬೆಂಡೆಕಾಯಿ ಪಲ್ಯ ರೆಡಿ ಆಯಿತು. ಈಗ ಸ್ವಲ್ಪ ನೀರು ಬಿಟ್ಟಿದ್ದೀನಲ್ಲ, ಅದು ಲೋ ಫ್ಲೇಮ್ ಇಟ್ಬಿಟ್ಟು ಕ್ಯಾಪ್ ಲಿಡ್ ಕ್ಲೋಸ್ ಮಾಡಿದ್ರೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಆಲ್ರೆಡಿ ಒಗ್ಗರಣೆಲ್ಲೇ ತುಂಬ ಚೆನ್ನಾಗಿ ಬೇಯಿಸಿದ್ದೀನಿ. ಇದನ್ನು ಹೀಗೆ ಬೇಯಿಸೋದ್ರಿಂದ ಫುಲ್ ಅದು ಒಂಥರ ಬೆಂದುಬಿಟ್ಟು ಚೆನ್ನಾಗಿರುತ್ತೆ. ಇನ್ನು ಪಲ್ಯ ರೆಡಿ ಆಯಿತು. ರೊಟ್ಟಿಗೆ ರೆಡಿ ಮಾಡ್ಕೋಬೇಕು. ನಾನು ಇದರಲ್ಲಿ ಸ್ವಲ್ಪ ಮೈದಾ ಹಿಟ್ಟು ಹಾಗೆ ಸ್ವಲ್ಪ ರಾಗಿ ಹಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದರ ಅದರೊಳಕ್ಕೇ ಈರುಳ್ಳಿ ಹಾಕ್ಕೊತಾ ಇದ್ದೀನಿ, ಸಣ್ಣದಾಗಿ ಹಚ್ಚಾಕಿ. ನಾನು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಹಚ್ಕೊಂಡಿದ್ದೀನಿ, ಆ ರೊಟ್ಟಿಲಿ ಸ್ವಲ್ಪ ಅದೇ ಫ್ಲೇವರ್ ಇರಬೇಕು ಅಂತ ಹೇಳಿ. ಅದ್ರ ಜೊತೆಗೆ ಕಡಲೆ ಬೀಜ ಸ್ವಲ್ಪ, ಹಸಿ ಕಡಲೆ ಬೀಜ ಆದರೂ ಹಾಕ್ಕೊಬೋದು. ಅಂದರೆ ಒಪ್ಪು ಮಾಡಿ ಹಾಕ್ಕೋಬೇಕು, ಫುಲ್ ಪುಡಿ ಆದರೆ ಏನೂ ಬರೋದಿಲ್ಲ, ತಿನ್ನುವಾಗೂ ಏನೂ ಸಿಗೋದಿಲ್ಲ ಅಂತ ಹೇಳಿ ನಾನು ಸ್ವಲ್ಪ ಒಪ್ಪು ಮಾಡಿ ಹಾಕ್ಕೊಂಡಿದ್ದೀನಿ. ಅದರೊಳಗೇ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಉಪ್ಪು, ಹಾಗೆ ಕೊತ್ತಂಬರಿ ಸೊಪ್ಪು ಇದ್ದರೆ ಸಬ್ಬಕ್ಕಿ ಸೊಪ್ಪು ಆ್ಯಡ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಕೊತ್ತಂಬರಿ ಸೊಪ್ಪು ಅಷ್ಟೇ ಆ್ಯಡ್ ಮಾಡಿದ್ದೀನಿ. ಈಗ ಇದನ್ನು ನೀರು ಹೊಯ್ಕೊಂಡು ಸ್ವಲ್ಪ ಸ್ವಲ್ಪನೇ ಕಲಿಸ್ಕೊಬೇಕು. ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕಲಿಸ್ಕೋಬೇಕು. ನಮ್ಮ ಕಡೆ ಹೀಗೆ ಮಾಡೋದು. ಬಾಣಲಿ ರೊಟ್ಟಿನೂ ಅಂತಾರೆ, ನಾನು ಬಾಣಲಿ ರೊಟ್ಟಿ ಮಾಡ್ತಾಯಿಲ್ಲ. ಇದನ್ನು ಮಾಮೂಲಿ ತಟ್ಟು ಬಿಟ್ಟೆ ಹಾಕ್ತಾಯಿದ್ದೀನಿ ಬಾಣಲಿಗೆ, ಡೈರೆಕ್ಟ್ ಬಾಣಲಿಗೆ ಅಪ್ಲೈ ಮಾಡ್ತಾಯಿಲ್ಲ. ಈ ಥರ ಕಲಿಸ್ಕೊಂಡು ಬಾಣಲಿ ರೊಟ್ಟಿನೂ ಮಾಡ್ತಾರೆ. ಇನ್ನು ನಮ್ಮಮ್ಮ ಮರದಲ್ಲಿ ತಟ್ಟು ಕೊಡ್ತಾಯಿದ್ರು ರೊಟ್ಟಿ, ಅದು ಸೂಪರಾಗಿರ್ತಿತ್ತು. ಆದರೆ ಆ ಈರುಳ್ಳಿ ಎಲ್ಲ ಏನು ಹಾಕ್ಕೊತಾ ಇರಲಿಲ್ಲ, ಡೈರೆಕ್ಟ್ ರಾಗಿ ಹಿಟ್ಟು ಅಷ್ಟೇ ಕಲಿಸ್ಬಿಟ್ಟು ಮರದಲ್ಲಿ ತಟ್ಟಿ ಆಚೆಗಡೆ ಒಲೆಯಲ್ಲಿ ಬೇಯಿಸ್ಕೊಡ್ತಾಯಿದ್ರು, ಸಖತ್ತಾಗಿರ್ತಿತ್ತು. ಅದೆಲ್ಲ ತುಂಬ ನೆನಪಾಗುತ್ತೆ ಈ ಈ ಥರ ಎಲ್ಲ ಮಾಡ್ಕೊಂಡು ತಿನ್ನೋದ್ರಿಂದ. ನಾವು ಅದೇ ಮರದಲ್ಲೆಲ್ಲ ತಟ್ಟಕ್ಕೆ ಬರೋದಿಲ್ಲ ಗೈಸ್ ನನಗೆ, ಅದಕ್ಕೋಸ್ಕರ ನಾನು ಈ ಥರ ಮಿಕ್ಸ್ ಮಾಡಿಕೊಂಡು ಈರುಳ್ಳಿ ಹಸಿಮೆಣ್ಸಿಕಾಯಿ ಇದ್ದರೆ ಹಾಕ್ಕೋಬೋದು. ನಾನು ಹಸಿಮೆಣ್ಸಿಕಾಯಿ ತಿನ್ನುವಾಗ ಸಿಗುತ್ತೆ ಅಂತ ಹೇಳಿ ಖಾರದ ಪುಡಿ ಹಾಕಿದ್ದೀನಿ, ಸ್ವಲ್ಪ ಖಾರ ಖಾರವಾಗಿರಲಿ ಅಂತ. ಈ ಅದಕ್ಕೆ ಕಲಿಸ್ಕೊಂಡ್ರೆ ಸಾಕು ಗೈಸ್, ಚೆನ್ನಾಗಿ ಬರುತ್ತೆ. ಹಾಗೆ ಬಾಣಲಿಗೂ ನೀವು ತಟ್ಕೋಬೋದು.
ನಾನು ಇಲ್ಲಿ ಪೇಪರ್ ತೊಗೊಂಡಿದ್ದೀನಿ, ಒಬ್ಬಟ್ಟು ಮಾಡ್ತಾರಲ್ಲ, ಒಬ್ಬಟ್ಟು ತಟ್ಟಿ ಬಾಣಲಿಗೆ ಹಾಕ್ತಾರಲ್ಲ ಆ ಥರ ಪೇಪರ್ ತೊಗೊಂಡಿದ್ದೀನಿ. ಇದರಿಂದ ಸ್ವಲ್ಪ ಎಷ್ಟು ತೆಳ್ಳಗೆ ತಟ್ಕೊಂಡ್ರೂ ತುಂಬ ಚೆನ್ನಾಗಿ ಬರುತ್ತೆ ಬಾಣಲಿಗೆ ಅಂತೇಳಿ. ತೆ ಅಂದರೆ ನಾವು ಬೇರೆ ಪೇಪರಲ್ಲೆಲ್ಲ ತಟ್ಟು ಹಾಕಿದರೆ ಅದು ಕಚ್ಕೊಂಬಿಟ್ಟು ಎಲ್ಲ ಫುಲ್ ಕರ್ಗೋಗುತ್ತೆ ಪೇಪರು. ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡಬಾರ್ದು ಅಲ್ಲ, ಅದಕ್ಕೋಸ್ಕರ ನಾನು ಈ ಈ ಥರದ್ದು ತರಿಸ್ಕೊಂಡಿದ್ದೆ. ರೊಟ್ಟಿ ಮಾಡೋಕ್ಕೆ ಅಂತಲೇ ತರಿಸ್ಕೊಂಡಿದ್ದೆ. ಒಬ್ಬಟ್ಟಿಗೆಲ್ಲ ರೇರ್, ನಾವು ಯೂಸ್ ಮಾಡಲ್ಲ, ಒಬ್ಬಟ್ಟೆಲ್ಲ ಏನು ಜಾಸ್ತಿ ಮಾಡಲ್ಲ ಅಲ್ಲ, ರೊಟ್ಟಿಗಂತಲೇ ತರಿಸಿದ್ದು. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ತೆಳ್ಳಗೂ ಇರುತ್ತೆ, ತಿನ್ನೋಕ್ಕೂ ದಪ್ಪ ಅನಿಸಲ್ಲ. ಎರಡು ರೊಟ್ಟಿ ತಿಂದರೂ ತಿನ್ಬೋದು, ಅದೇ ದಪ್ಪ ತಟ್ಕೊಂಡ್ರೆ ಒಂದು ರೊಟ್ಟಿಗೇ ಫುಲ್ ಆಗೋಗ್ಬಿಡ್ತೀವಿ. ಈ ಥರ ಎಣ್ಣೆ ಹಚ್ಕೊಬಿಟ್ಟು ಫಸ್ಟು ಅದಕ್ಕೆ ಪೇಪರ್ಗೆ ಅದ್ರ ಮೇಲೆ ತಟ್ಕೊಳ್ತಾ ತಟ್ಕೊಳ್ತಾ ನೀರಲ್ಲಿ ಕೈ ಎತ್ಕೊಂಡು ಎತ್ಕೊಂಡು ಈ ಥರ ತೆಳ್ಳಗೆ ತಟ್ಕೊಬೋದು, ತುಂಬ ಚೆನ್ನಾಗಿ ಬರುತ್ತೆ. ನೀರಲ್ಲಿ ಎತ್ಕೊಳ್ಳೋದ್ರಿಂದ ಕೈಗೆ ಅದೇನು ಅಂಟಲ್ಲ. ಇನ್ನು ಸ್ವಲ್ಪ ಗಟ್ಟಿ ಕಲಿಸ್ಕೊಂಡ್ರೂ ಆಯಿತು, ಗಟ್ಟಿ ಕಲಿಸ್ಕೊಂಡ್ರೂ ಚೆನ್ನಾಗೇ ಬರುತ್ತೆ. ನಾನು ಬೇಗ ಆಗಲಿ ಅಂತೇಳಿ ಸ್ವಲ್ಪ ತೆಳ್ಳಗೆ ಕಲಿಸ್ಕೊಂಡಿದ್ದೀನಿ, ಟೈಮ್ ಆಗುತ್ತಲ್ಲ, ನಮ್ಮ ಮನೆಯವ್ರು ಮತ್ತೆ ಡ್ಯೂಟಿಗೆ ಹೋಗೋಕೆ ಟೈಮ್ ಆಗುತ್ತೆ ಅಂತೇಳಿ ತೆಳ್ಳಗೆ ಕಲಿಸ್ಕೊಂಡಿದ್ದೆ. ಇನ್ನು ಹಂಚಿಟ್ಟು ಹಂಚಿಗೂ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈ ಥರ ಹಾಕ್ಬಿಟ್ರೆ ಅದನ್ನು ರೊಟ್ಟಿನ ಅದಾಗದೇ ಬಿಡುತ್ತೆ ಗೈಸ್. ಅಂದರೆ ಸ್ವಲ್ಪ ಹೀಟ್ ಆಗಬೇಕು, ಹೀಟ್ ಆದಮೇಲೆ ಅದಾಗದೇ ಪೇಪರ್ ಬಿಡುತ್ತೆ, ತುಂಬ ಚೆನ್ನಾಗಿ ಬಿಡುತ್ತೆ ನೋಡಿ ಈ ಥರ. ಅದು ಒಂದೊಂದು ಹತ್ರ ಬಿಟ್ಟಿಲ್ಲ ಅಂದರೆ ಅಂಟ್ಕೊಂಡಿರುತ್ತೆ, ಹಾಗೆ ಸುಡ್ತಾ ಇರುತ್ತೆ ಸ್ವಲ್ಪ. ಅದು ನಿಧಾನಕ್ಕೆ ನೋಡಿ ಎತ್ಕೋಬೇಕು, ನೀಟಾಗೆ ಬಿಡುತ್ತೆ, ಚೆನ್ನಾಗಿಯೂ ಇರುತ್ತೆ. ಇದೂ ತೆಳ್ಳಗೆ ತಟ್ಟಿರೋದ್ರಿಂದ ಈ ಥರ ಪೇ ಪೇಪರ್ ಥರ ಕಾಣಿಸ್ತಾ ಇದೆ. ಇನ್ನೊಂದು ತಟ್ಟು ತೋರಿಸ್ತೀನಿ ನೋಡಿ ಯಾವ ಥರ ಬರುತ್ತೆ ಅಂತ. ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾರೆ ಇದೇ ಥರನೇ. ನಾನು ಮುಂಚೆ ಈ ಥರ ಮಾಡ್ತಾಯಿರಲಿಲ್ಲ, ಡೈರೆಕ್ಟ್ ಹಂಚಿಗೆ ತಟ್ತಿದ್ದೆ. ಒಂದು ಹನ್ ಎರಡು ಹಂಚು ಇಟ್ಕೊಂಡ್ಬಿಟ್ಟು ಅದಕ್ಕೆ ತಟ್ಟಿ ಇನ್ನೊಂದಕ್ಕೆ ಹಾಕ್ಕೊಂಡು ಅದಕ್ಕೆ ನೀ ಸಿಂಕಲ್ಲಿ ನೀರು ನೀರು ಹಿಡ್ದು ತಣ್ಣಗೆ ಮಾಡಿ ಆಗ ತಟ್ತಿದ್ದೆ. ತುಂಬ ಲೇಟ್ ಆಗೋದು ಪ್ರಾಸೆಸ್ ಅದು. ಎಷ್ಟೊತ್ತು ರೊಟ್ಟಿ ಮಾಡೋದೇ ಒನ್ ಅವರ್ ಎರಡು ಅವರ್ ಇಟ್ಕೊಳ್ಳೋದು. ಅದಕ್ಕೋಸ್ಕರ ಪೇಪರೇ ತರಿಸ್ಕೊಂಬಿಟ್ಟೆ. ಇಷ್ಟೊತ್ತೆಲ್ಲ ರೊಟ್ಟಿ ಮಾಡ್ಕೊಂಡು ಅಡುಗೆ ಮನೇಲಿ ವೆಯ್ಟ್ ಮಾಡಿ ನಿಂತ್ಕೊಂಡು ಅಷ್ಟು ಪೇಷನ್ಸ್ ಇಲ್ಲ ಅಂತೇಳಿ ಪೇಪರ್ ತರಿಸ್ಕೊಂಡೆ ಗೈಸ್. ಈ ಪೇಪರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ನೋಡಿ ಇನ್ನೊಂದು ರೊಟ್ಟಿ ತಟ್ಕೋತಾ ಇದ್ದೀನಿ. ಬೇಗ ಬೇಗ ಅದು ಬೇಯೋಷ್ಟ್ರೊಳಗೆ ಇದಾಗೋಗುತ್ತೆ. ಅದು ಎತ್ತಾಕ್ಬಿಟ್ಟು ನಾವು ಇನ್ನೊಂದು ಸಲ ಎಣ್ಣೆ ಹಾಕಿ ಅದೇ ಥರ ನೋಡಿ ಈ ಥರ ಗುಬ್ರ ಹಾಕಿದ್ರೆ ಸಾಕು ಪೇಪರ್ನ, ತುಂಬ ಚೆನ್ನಾಗಿ ಕಚ್ಕೊಳ್ಳುತ್ತೆ. ಅದು ಈ ಥರ ಪ್ರೆಸ್ ಮಾಡೋದ್ರಿಂದ ಎಲ್ಲನೂ ಹಿಡ್ದು ಬಾಣಲಿಗೆನೆ, ಸಾರಿ ಬಾಣಲಿ ಎಲ್ಲ ಹಂಚಿಗೆ ಹಿಡ್ದು ಸ್ವಲ್ಪ ಬೇಗ ಪೇಪರ್ ಬಿಡುತ್ತೆ ಅಂತೇಳಿ ಈ ಥರ ಪ್ರೆಸ್ ಮಾಡ್ತಾಯಿದ್ದೀನಿ. ಹೀಟ್ ಆದ ತಕ್ಷಣ ಬಿಡುತ್ತೆ ಅಲ್ವಾ ಪೇಪರು, ಅದಕ್ಕೋಸ್ಕರ ಈ ಥರ ಪ್ರೆಸ್ ಮಾಡಿದ್ರೆ ಎಲ್ಲ ಹಂಚಿಗೂ ಇದು ರೊಟ್ಟಿ ಹಿಡ್ಕೊಳ್ಳುತ್ತೆ ಅಂತ ಹೇಳಿ ಅಷ್ಟೇ. ನೋಡಿ ಯಾವ ಥರ ಬಂದಿದೆ, ತುಂಬ ಚೆನ್ನಾಗಿದೆ ಅಲ್ಲ. ನನಗಂತೂ ಈ ರೊಟ್ಟಿ ತುಂಬ ಇಷ್ಟ. ಹಾಗೇನೂ ತಿನ್ಬೋದು, ಪಲ್ಯ ಇಲ್ಲ ಅಂದ್ರೂ ನಡೆಯುತ್ತೆ, ಪಲ್ಯ ಜೊತೆ ತಿಂದ್ರೂ ನಡೆಯುತ್ತೆ. ನನಗೆ ಹಾಗೇ ತಿನ್ನೋಕ್ಕಿಷ್ಟ, ಪಲ್ಯ ಇಲ್ಲ ಅಂದ್ರೂ. ಏಕೆ ಅಂದರೆ ಉಪ್ಪು ಖಾರ ಎಲ್ಲನೂ ಇರುತ್ತಲ್ಲ, ಅದಕ್ಕೋಸ್ಕರ ಈ ಥರ ಇದೆ ನೋಡಿ. ಫೈನಲಿ ಬಾಣಲಿ ರೊಟ್ಟಿ ಅಂತಲೂ ಕರಿಬೋದು, ತಟ್ಟು ಹಾಕೋ ರೊಟ್ಟಿ, ನಾರ್ಮಲ್ ರೊಟ್ಟಿ ಅಂತಲೂ ಕರಿಬೋದು. ಬಾಣಲಿ ರೊಟ್ಟಿನೇ ಅಂತಾರೆ ಅನಿಸುತ್ತೆ ಇದನ್ನು. ಬಾಣಲೀಲಿ ತಟ್ಟಿ ಹಾಕ್ತಾರೆ. ಬಾಣಲಿ ರೊಟ್ಟಿ, ಹಂಚು ರೊಟ್ಟಿ ಏನು ಬೇಕಾದ್ರೂ ಕರಿಬೋದು ಗೈಸ್. ನಿಮ್ಗೆ ಯಾವ ಹೆಸ್ರು ಬೇಕೋ ಆ ಹೆಸ್ರು ಇಟ್ಕೊಂಬಿಡಿ. ಇನ್ನು ಫೈನಲಿ ರೆಡಿ ಆಯಿತು ಬೆಂಡೆಕಾಯಿ ಗೊಜ್ಜು, ಆಮೇಲೆ ರಾಗಿ ರೊಟ್ಟಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. Keep watching.